ಈ ಒಂದು ಥಾಟ್ ಪ್ರೋಸೆಸ್ ಐಡಿಯಾ ಕೊಟ್ಟಿದ್ದು ನನ್ನ wife when we were discussing. ಯಾಕಂದರೆ ಡಿಸ್ಕಷನ್ ಅನ್ನೋದು it can happen any ಸ್ಪಾಂಟೇನಿಯಸಲ್ಲಿ ಆಗೋದೇ ಸರ್. ಆ ಸ್ಪಾಂಟೇನಿಯಸಲ್ಲಿ ಬಂದಿದ್ದೆ ಈ ಟೈಟ್ಲು. ಯಾವುದಾದ್ರೂ ಒಂದು ಸ ಮೇ ಬಿ ಚೇಂಬರು ಅಥವಾ ಇಲ್ಲ ಇಲ್ಲ we have to restrict, ವರ್ಷಕ್ಕೆ ಇಷ್ಟೇ ಸಿನಿಮಾ ಅಥವಾ ಇವ್ರ ಬ್ಯಾನರಿಂದ ವರ್ಷಕ್ಕೆ ಇಷ್ಟೇ ಸಿನಿಮಾ, ಒಂದೇ ಸಿನಿಮಾ, ಈ ಥರ ಸಮ್ ಸ್ಕ್ರೂಟಿನಿ ಮಾಡಿದ್ರೆ ಅದಾಗುತ್ತೆ. ಬಟ್ ಯಾರ ಕೈಲೂ ಅದು ಮಾಡೋಕ್ಕಾಗಲ್ಲ. ಬಟ್ ಇವಾಗ ಹೆಂಗಾಗಿದೆ ಅಂದರೆ ಸಿಸ್ಟಮ್ ಅನ್ನೋದು ನಮ್ಮಲ್ಲೇ ಇದೆ. ಈ ಸಿಸ್ಟಮ್ನ ನಾವು ಸರಿಪಡಿಸ್ಕೊಂಡ್ರೆ automatically things would change. But ನೀವು ಹೇಳ್ದಂಗೆ ಹಲವಾರು ಕುಗ್ರಾಮಗಳಿದೆ, ನಮ್ಮಲ್ಲೂ ಇನ್ನೂ ಇದೆ. ಇನ್ನು ಟೆಕ್ನಾಲಜಿ ಅನ್ನೋದ್ರಲ್ಲಿ let's say around ten to fifteen years they are behind. Maybe mobile ಇವಾಗ ಅವ್ರು ಹೋಗಿರ್ಬೋದು, ಬಟ್ they are behind.
ನಮಸ್ತೆ, ಬಿ ಗಣಪತಿ ಚಾನೆಲ್ಗೆ ಸ್ವಾಗತ. ಪ್ರಾಯಶಃ ನಾನು ಈ ಸಿನಿಮಾದ ಬಗ್ಗೆ ಮಾತಾಡುವ ಹೊತ್ತಿಗೆ ಈ ಸಿನಿಮಾ ಥಿಯೇಟ್ರಲ್ಲೂ ಇರುತ್ತೆ, kappu bilupina naduve. ಇದೊಂದು ಹೊಸಬ ಹೊಸ ನಿರ್ದೇಶಕನ ಸಿನಿಮಾ. ಅದರ ಜೊತೆಗೆ ಸಿನಿಮಾದ ಒಂದು ಸಾಂಪ್ರದಾಯಿಕವಾದಂಥ ಒಂದು ಚೌಕಟ್ಟು ಅಂತ ಏನಿದೆ ಅದನ್ನು ಒಂದು ಒಡೆದು ಒಂದು ಹೊಸ ರೀತಿಯ ದಾರಿಯನ್ನು ತಾನೇ ಶೋಧಿಸಿಕೊಳ್ಳುವಂಥ ಒಂದು ಪ್ರಯತ್ನ. ಇವತ್ತು ನಿಮಗೆ ಗೊತ್ತಿದೆ, ಬಹಳಷ್ಟು ಸಿನಿಮಾಗಳು ಬರ್ತಾ ಇದೆ. ಆ ಸಿನಿಮಾದ ಬಹಳಷ್ಟು ಒಂದು ಪ್ರಯತ್ನಗಳಾಗಿಯೂ ಕೂಡ ಎಲ್ಲೋ ಒಂದು ಕಡೆ ನಿಮ್ಮನ್ನು ಮುಟ್ಟುವತ್ತ ಅದು ಫೇಲ್ ಆಗ್ತಾ ಇದೆ. ಆದರೆ ಹೊಸ ರೀತಿಯ ಸಿನಿಮಾ, ಆಕರ್ಷಕವಾದ ಸಿನಿಮಾ, ಹೊಸ ಧಾಟಿಯ ಸಿನಿಮಾ, ಏನಾದರೂ ಪ್ರಯೋಗಾತ್ಮಕವಾಗಿ ನಿಮ್ಮನ್ನು ಹೊಸ ಒಂದು ಲೋಕಕ್ಕೆ ಕೊಂಡೊಯ್ಯುವಂಥ ಒಂದು ಪ್ರಯತ್ನವನ್ನು ಯಾರಾದರೂ ಮಾಡ್ತಾ ಇದ್ದಾರೆ ಅಂತಂದರೆ ಅದು ಹೊಸಬರು. ಅಂಥ ಹೊಸಬರಲ್ಲಿ ವಸಂತ್ ವಿಷ್ಣು ಒಬ್ಬ ಪ್ರಮುಖವಾದಂಥ ತನ್ನ ಪ್ರಯತ್ನವನ್ನು ನಿಮ್ಮ ಎದುರು ಮುಂದಿಟ್ಟು ಅದರ ಫಲಿತಾಂಶಕ್ಕಾಗಿ ಎದುರು ನೋಡ್ತಾ ಇದ್ದೇನೆ ಅಂತ ನಾನು ಭಾವಿಸಿದೆ. ಆ ಹೊತ್ತಿನಲ್ಲಿ ನನಗೆ ಈ ಹುಡುಗ ಬಹಳ ವರ್ಷಗಳ ಹಿಂದೆ ಗೊತ್ತು. ಬಹಳ ವರ್ಷಗಳ ಹಿಂದೆ ಇವರು ಮಾಡಿದ ಸಿನಿಮಾಕ್ಕೆ ನಾನು ಪತ್ರಿಕೆಗಳಲ್ಲಿದ್ದಾಗ ಸಂದರ್ಶನ ಕೂಡ ಮಾಡಿದ್ದೆ. ಆ ಹಿನ್ನೆಲೆಯಲ್ಲಿ ಮತ್ತೆ ನನ್ನೊಟ್ಟಿಗೆ ಬಂದಾಗ ಆ ಇಡೀ ಒಂದು ಗ್ಯಾಪನ್ನು ಇಟ್ಟುಕೊಂಡು ಅವರ ಬೆಳವಣಿಗೆಯನ್ನು ಗಮನಿಸ್ತಾ ಈ ಸಿನಿಮಾವನ್ನು ಯಾಕೆ ನೀವು ನೋಡಬೇಕು, ಈ ಬರುವ ರಾಶಿ ಸಿನಿಮಾಗಳಲ್ಲಿ ಈ ಸಿನಿಮಾವನ್ನೇ ನೀವು ನೋಡಬೇಕು ಯಾಕೆ ಅನ್ನೋದ್ರ ಬಗ್ಗೆ ಬಹಳ ಕರಾರುವಕ್ಕಾಗಿ ಮಾತಾಡಿದ್ದೇವೆ. ಬಹಳ ಕರಾರುವಕ್ಕಾಗಿ ನಿಮ್ಮನ್ನು ಥಿಯೇಟ್ರಿಗೆ ಕರೆಯುವ ಆಹ್ವಾನವನ್ನು ಕೊಡ್ತಾ ಇದ್ದಾನೆ ಹುಡುಗ. ಬನ್ನಿ, ಅವರ ಮಾತನ್ನು ಕೇಳೋಣ. ನಮಸ್ತೆ.
ನಮಸ್ತೆ ಸರ್.
ವಸಂತ್ ಇದ್ರೆ ಈಗ ವಸಂತ್ ವಿಷ್ಣು ಆಗಿದ್ದೀರಲ್ಲ, ನಾವು ಭೇಟಿಯಾಗಿ ಸುಮಾರು ಕಾಲ ಆಯ್ತಲ್ಲ.
ಹೌದು ಸರ್. ಹೌದು ಸರ್, ಖಂಡಿತ more than ten years, ten twelve years sir.
ಹಾಂ,
ಹೌದು ಹೌದು
ಅದೇ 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 ನಿರ್ದೇಶಕನಾಗಿ ಇದು ಪ್ರಥಮ ಸಿನಿಮಾ.
ಹೌದು ಸರ್, ಹೌದು. ಎಸ್, kappu bilupina naduve.
ಕಪ್ಪು ಬಿಳುಪು. ಕಪ್ಪು ಬಿಳುಪು ಅನ್ನೋದನ್ನು ನೀವು ಬದುಕು ಅಂತ ಭಾವಿಸ್ತೀರೋ, ಭಾವ ಅಂತ ಭಾವಿಸ್ತೀರೋ, ಅಥವಾ ಚಿತ್ರಕ್ಕಾಗಿ ಅದನ್ನು ಬೇರೆ ರೀತಿಯಲ್ಲಿ ಬಳಸಿದ್ರೋ, ಹೇಗೆ?
ಸರ್, ಕಪ್ಪು ಬಿಳುಪು ಅಂದ ತಕ್ಷಣ ನೀವು ಕೇಳ್ಬೋದು, ಇದೇನು ಸರ್ ಕಲರ್ ಅಂತ. ಎಷ್ಟೋ ಜನ ನಾನು ಕೇಳಿದ್ದಾರೆ, ಏನು ಸರ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾನ ಅಥವಾ ಸಮಥಿಂಗ್ ರಿಲೇಟೆಡ್ ಟು ಪೀರಿಯಡ್ ಮೂವಿನಾ ಅಂತ ಹೇಳಿ ಕೇಳಿದ್ದಾರೆ. ಬಟ್ ಆ್ಯಕ್ಚುಲಿ ನನ್ನ ಪ್ರಕಾರ ಕಪ್ಪು ಬಿಳುಪು ಅನ್ನೋದು it's a colour code sir. That is nothing but ಯಾವುದೇ ಒಂದು ಕಲರ್ಗೆ ಕಪ್ಪು ಬಿಳುಪು ಅನ್ನೋದು ಒಂದು ಕಲರ್ ಇಲ್ಲ ಅಂದರೆ it cannot form a colour.
Correct.
Including ನಮ್ಮ ಐಸೈಟ್ ಆಗಿರ್ಬೋದು, ಯಾವುದೇ ಒಂದು ವಿಷಯ ತಗೋಬೋದು. We give importance, ಓ ಕಪ್ಪು ಅಂದರೆ ಇದಕ್ಕೆ, ಬಿಳುಪು ಅಂದರೆ ಈ ಥರ, we signify certain things over there. So ಅದರಲ್ಲಿ ಈ ಕಪ್ಪು ಬಿಳುಪು ಅನ್ನೋದನ್ನ we can ನಮ್ಮ ರಿಯಾಲಿಟಿಯಲ್ಲಿ, ನಮ್ಮ ಲೈಫಲ್ಲೂ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಲೈಕ್ ಮೇ ಬಿ ಇವನ್ ಕತ್ಲೆ ಬೆಳಕಿಗೆ ಹೋಲಿಸ್ಬೋದು. ಆ್ಯಂಡ್ ನಮ್ಮ ಲೈಫಲ್ಲಿ ಒಳ್ಳೆಯವನು ಕೆಟ್ಟವನು, ಅಥವಾ ನಮ್ಮಲ್ಲಿ ಒಳ್ಳೆತನ ಕೆಟ್ಟತನ, ಸೊ ಈ ವಿಷಯಗಳಿಗೆ ನಾವು ಕಂಪೇರ್ ಮಾಡ್ಕೋಬೋದು ಆ್ಯಸ್ ಅ ಮೆಟಫರ್ ಆಗಿ. ಸೊ ಹಂಗಾಗಿ ನಾವೇನು ಅಂದ್ಕೊಂಡ್ವಿ, ಈ ಈ ಚಿತ್ರಕ್ಕೆ ಈ ಟೈಟಲ್ ಆ್ಯಪ್ಟ್ ಆಗಿರುತ್ತೆ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ನನಗೆ ಈ ಒಂದು ಥಾಟ್ ಪ್ರೋಸೆಸ್ ಐಡಿಯಾ ಕೊಟ್ಟಿದ್ದು ನನ್ನ wife when we were discussing. ಯಾಕಂದರೆ ಡಿಸ್ಕಷನ್ ಅನ್ನೋದು it can happen any ಸ್ಪಾಂಟೇನಿಯಸಲ್ಲಿ ಆಗೋದೇ ಸರ್. ಆ ಸ್ಪಾಂಟೇನಿಯಸಲ್ಲಿ ಬಂದಿದ್ದೆ ಈ ಟೈಟ್ಲ್. Why don't, ಯಾಕಂದರೆ ಪ್ರತಿಯೊಬ್ಬರ ಜೀವನದಲ್ಲೂ ಈ ಒಂದು ವಿಷಯ ಇದ್ದೇ ಇರುತ್ತೆ. It it we say like two sides of the coin ಅಲ್ವಾ? ಸೊ ಎಸ್, ಡಾರ್ಕ್ ಶೇಡು ಇರುತ್ತೆ.
ಒಂದು ಡಾರ್ಕ್ ಶೇಡು ಇರ್ತದೆ.
ಆ್ಯಂಡ್ ಆ ಡಾರ್ಕ್ ಶೇಡ್ನ ಹೋಗ್ಲಾಡ್ಸೋಕ್ಕೆ ನಮಗೆ ಲೈಟ್ ಅನ್ನೋದು ಬೇಕೇ ಬೇಕು, ಬೆಳಕು ಅನ್ನೋದು ಬೇಕೇ ಬೇಕು ಪ್ರತಿಯೊಬ್ಬರ ಜೀವನದಲ್ಲೂ ಸರಿ, ಅಥವಾ ಇನ್ ಇನ್ ರಿಯಲ್ ಇದರಲ್ಲಿ. ಸೊ ಈ ಟೈಟಲ್ ಆ್ಯಪ್ಟ್ ಆಗಿರುತ್ತೆ ಅಂತ ಹೇಳಿ ಈ ಟೈಟಲ್ನ ಸೆಲೆಕ್ಟ್ ಮಾಡಿದ್ವಿ ಸರ್.
ಸೊ ಈಗ ಬರ್ತಾ ಇರುವ ಸಿನಿಮಾಗಳ ಒಟ್ಟು ಅಬ್ಬರವನ್ನು ನೋಡಿದರೆ ವಾರಕ್ಕೆ ಇಪ್ಪತ್ತು ಇಪ್ಪತ್ತೆರಡು ಸಿನಿಮಾಗಳು, ಹತ್ತು ಹದಿನಾರು, ಕಡಿಮೆ ಅಂದರೆ ಹತ್ತು ಹನ್ನೆರಡು.
ಕರೆಕ್ಟ್.
ಈಗ ಒಂದು ರೀತಿಯಲ್ಲಿ ನನ್ನ ನಾನು ಇತ್ತೀಚೆಗೆ ಯಾವುದೋ ಒಂದು ಸಿನಿಮಾಕ್ಕೆ ರಿವ್ಯೂ ಮಾಡ್ತಾ ಅಲ್ಲ, ಬೇರೆ ಅಲ್ಲ, ಇದು ಒಂದು ಸರಳ ಪ್ರೇಮ ಕಥೆ.
ಹಾಂ,
ಯಾಕೆ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ? ನೀವು ಒಳ್ಳೆ ಸಿನಿಮಾ ಬೇಕು ಅಂತ ನೀವು ಭಾಳ ಅಬ್ಬರದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತೀರಿ, ಆ ಸಿನಿಮಾಕ್ಕೆ ಯಾಕೆ ಬರ್ತಾ ಇಲ್ಲ?
ಹ್ಞೂ, ಕರೆಕ್ಟ್ ಕರೆಕ್ಟ್.
ಅಲ್ಲಿ ಒಂದು ಎರಡು ಮೂರು ಪ್ರತಿಕ್ರಿಯೆ ಬಂತು. ಎಷ್ಟು ಸಿನಿಮಾ ನೋಡ್ಬೇಕು ನಾವು, ನಮ್ಗೆ ಯಾರು ದುಡ್ಡು ಕೊಡ್ತಾರೆ?
ಹಾಂ, ಕರೆಕ್ಟ್.
ಆಮೇಲೆ ನಮ್ಮ ಆಯ್ಕೆಗೆ ನೀವು ಇಷ್ಟೆಲ್ಲ ಸಿನಿಮಾಗಳನ್ನು ಎದುರಿಟ್ಟರೆ ನಾವು ಯಾವ ಸಿನಿಮಾ ಅಂತ ನೋಡಬೇಕು?
ಹ್ಞೂ
ಈ ಥರದ ಗೊಂದಲ ಇದೆ. ನಿಮ್ಮಂಥ ಹೊಸಬರು ಒಳ್ಳೊಳ್ಳೆಯ ಕಂಟೆಂಟು, ಪ್ರಯೋತ್ ಪ್ರಯತ್ನ, ಪ್ರಯೋಗ ಇವೆಲ್ಲವನ್ನು ಇಟ್ಕೊಂಡು ಬರ್ತೀರಿ. ಆದರೆ ಜನರು ಮುಟ್ಲಿಕ್ಕಾಗದೇ ಇದ್ದಾಗ ಕೊನೆಗೂ ನಿಮ್ಮ ಪರ್ಪಸ್ ಏನು ಹಾಗಾದರೆ? ಸಿನಿಮಾ ಮಾಡಿ ಅದನ್ನು ಬಿಡುಗಡೆ ಮಾಡಿದ್ದೇವೆ ಅನ್ನುವ ಸಾರ್ಥಕತೆಯೋ, ನಿಮ್ಮಂಥವ್ರನ್ನ ನಂಬಿ ಯಾರಾದರೂ ನಿಮ್ಮ ಮೇಲೆ ದುಡ್ಡು ಹಾಕ್ತಾರೆ, ಅವರ ಕಥೆ ಏನು? ಅಂದರೆ ವ್ಯವಹಾರ ಅನ್ನೋದನ್ನು ಇದನ್ನು ಉದ್ಯಮ ಅಂತ ನಂಬಿ ಒಪ್ಪಿ ಆಗಿದೆ.
ಕರೆಕ್ಟ್
ಉದ್ಯಮ ಅಂದಮೇಲೆ ಅಲ್ಲೊಂದು ವ್ಯಾವಹಾರಿಕವಾದಂಥ ಸುರಕ್ಷಿತತೆ ಮತ್ತು ಇದು ಇರಲೇಬೇಕು ತಾನೆ.
ಕರೆಕ್ಟ್ ಹೌದು
ನೀವು ಆ್ಯಕ್ಟರ್ ಆಗಿ ಈಗ ನಿರ್ದೇಶಕರಾಗ್ತಾ ಇದ್ದೀರಿ, ಈ ದಿಕ್ಕಿನಲ್ಲಿ ನಿಮ್ಮ ಚಿಂತನೆ ಏನು?
ಸರ್. ಈ ಇದು ಬಂದು ತುಂಬ ಟಫ್ ಟೈಮೇ ಸರ್ ಹೇಳಬೇಕು ಅಂದರೆ. ನಮಗೆ ಒಂದು ಟೆನ್ ಫಿಫ್ಟೀನ್ ಇಯರ್ಸ್ ಬೇರೆ ಥರ ಇತ್ತು ಕಾಂಪಿಟಿಷನ್ ಅನ್ನೋದು. ಬಟ್ ಇವಾಗ ಆ ಕಾಂಪಿಟಿಷನ್ it self is different. ಅವಾಗ ನಮಗೆ ಅಟ್ಲೀಸ್ಟ್ ಬ್ರೀದಿಂಗ್ ಟೈಮ್ ಅನ್ನೋದಿತ್ತು. ನೀವು ಹೇಳ್ದಂಗೆ ಎಸ್, ಒಂದು ಸಿನಿಮಾ ಒಂದು ಟೂ ವೀಕ್ಸ್ ಆದ ನಂತರ ಓ ಸಿನಿಮಾ ಹಿಟ್ಟಾಯಿತು ಅಂತಲೂ ನಾವು ಕೇಳ್ಪಟ್ಟಿದ್ವಿ, ಎಷ್ಟೋ ಸಿನಿಮಾಗಳು ಕೇಳ್ಪಟ್ಟಿದ್ವಿ. ಇವಾಗ ನಮಗೆ ಟೂ ವೀಕ್ಸ್ ಎಲ್ಲ ಟೂ ಶೋಸಲ್ಲಿ ಡಿಫೈ ಡಿಫೈನ್ ಮಾಡ್ತಾರೆ ಒಂದು ಮೂವಿನ. ಏ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಲ್ಲೇ.
ಅರ್ಧ ಸಿನಿಮಾದಲ್ಲೇ ಮೆಸೇಜ್ ಮಾಡ್ತಾರೆ, ಅರ್ಧ ಸಿನಿಮಾದಲ್ಲೇ ಮೆಸೇಜ್ ಮಾಡ್ತಾರೆ.
ಎಸ್ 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 ಸೊ ಇವತ್ತು ನಾವು ಅದಕ್ಕೆ ಅಡ್ಯಾಪ್ಟ್ ಆಗಬೇಕಾಗಿದೆ ಸರ್. ಇದು ನೀವು ಕಂಟ್ರೋಲ್ ಮಾಡೋಕ್ಕಾಗತ್ತ ಅಂತ ಕೇಳಿದ್ರೆ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ಇನ್ನು ಇದಕ್ಕಿಂತ ಜಾಸ್ತಿನೇ ಆಗುತ್ತೆ. ಕಾರಣ ಏನಕ್ಕಂದರೆ ಇವತ್ತು ವೀಕ್ಷಕರಿಗಿಂತ ಕ್ರಿಯೇಟರ್ಸ್ ಜಾಸ್ತಿ ಆಗ್ಬಿಟ್ಟಿದ್ದೀವಿ. That's open fact, ಕರೆಕ್ಟಾ? ಸೊ ಹಂಗಾಗಿ ನಮಗೆ and access to cinema making ಬಂದು ಇವತ್ತು ಇನ್ನೂ ಈಸಿ ಆಗಿದೆ. ಸೊ ನಾವು ಇದನ್ನು ಯಾವುದೇ ಕಾರಣಕ್ಕೆ ಅವಾಯ್ಡ್ ಅಂತೂ ಮಾಡೋಕ್ಕಾಗಲ್ಲ, ಅನ್ಲೆಸ್ ಅಂಡ್ ಅಂಟಿಲ್ ಯಾವುದಾದ್ರೂ ಒಂದು ಸ ಮೇ ಬಿ ಚೇಂಬರು ಅಥವಾ ಇಲ್ಲ ಇಲ್ಲ we have to restrict, ವರ್ಷಕ್ಕೆ ಇಷ್ಟೇ ಸಿನಿಮಾ ಅಥವಾ ಇವ್ರ ಬ್ಯಾನರಿಂದ ವರ್ಷಕ್ಕೆ ಇಷ್ಟೇ ಸಿನಿಮಾ, ಒಂದೇ ಸಿನಿಮಾ, ಈ ಥರ ಸಮ್ ಸ್ಕ್ರೂಟನಿ ಮಾಡಿದ್ರೆ ಅದಾಗುತ್ತೆ. ಬಟ್ ಯಾರ ಕೈಲೂ ಅದು ಮಾಡೋಕ್ಕಾಗಲ್ಲ. End of the day I no one can suppress creativity for a long time in any aspects.
ಆಮೇಲೆ ನಾವು ನಿಮ್ಮ ಸಿನಿಮಾದ ಬಗ್ಗೆ ಮಾತಾಡುವ ಪೂರ್ವಭಾವಿಯಾಗಿ ಇನ್ನು ಒಂದು ಪ್ರಶ್ನೆ ಕಾಡ್ತಾ ಇರೋದು ನನಗೆ. ನಾವು ಅಲ್ಲಿ ಹೋದರೆ ನಮಗೆ ಸೋಲಿದೆ, ತೊಂದರೆ ಇದೆ, ತಾಪತ್ರಯ ಇದೆ, ನಾವು ಹೋಗಬೇಕಾದ ತರೀಕವನ್ನು ಬದಲಾಯಿಸ್ಕೋಬೇಕು. ಹತ್ತು ಹನ್ನೆರಡು ಸಿನಿಮಾ, ಹತ್ತು ಇಪ್ಪತ್ತು ಸಿನಿಮಾ ಅಲ್ಲ, ಒಂದು ಇಡೀ ವರ್ಷದಲ್ಲಿ ಆ ಸಿನಿಮಾವನ್ನು ಡಿವೈಡ್ ಮಾಡಬೇಕು, ಒಂದು ಮಿನಿಮಮ್ ಇಷ್ಟು ಬರ್ಬೋದು.
Correct correct
ಈ ರೀತಿಯ ಒಂದು ಎಲ್ಲರೂ ಕೂತ್ಕೊಂಡು ಇದನ್ನು ಮಾಡದೇ ಇದ್ದರೆ ಇಡೀ ಇಂಡಸ್ಟ್ರಿ ಸಂಪೂರ್ಣವಾಗಿ ನಶಿಸಿ ಹೋಗುವಂಥ ಭಯ ಕಾಡ್ತಾ ಇದೆ ನನಗಂತೂ.
correct ಡೆಫಿನೆಟ್ಲಿ ಸರ್, ನಿಜ.
ಯಾಕಂದರೆ ಜನರಿಗೆ ಬೇರೆ ಭಾಷೆಗೆ ಅಡಿಕ್ಟ್ ಆಗ್ತಾ ಇದ್ದಾರೆ.
ಕರೆಕ್ಟ್.
ಈಗ ಅವ್ರಿಗೆ ಅಪರೂಪಕ್ಕೆ ಒಂದು ಶಾರುಖ್ ಖಾನ್ ಬರ್ತಾನೆ, ಅಪರೂಪಕ್ಕೊಬ್ಬರು ವಿಜಯ್ ಬರ್ತಾರೆ, ಅಪರೂಪಕ್ಕೊಬ್ಬರು ತೆಲುಗಿನಿಂದ ಯಾರೋ ಬರ್ತಾರೆ, ಅದನ್ನೇ ನೋಡ್ತಾರೆ ಅವರು ಅಂತ.
ಹ್ಞೂ ಕರೆಕ್ಟ್, ನಿಜ ಸರ್.
ಯಾಕಂದರೆ ಇದು ಸುನಾಮಿ ಥರ ಬಂದರೆ ಅವನು ಯಾವುದನ್ನಂತ ಆಯ್ಕೆ ಮಾಡ್ಕೋಬೇಕು?
ಡೆಫಿನೆಟ್ಲಿ ಸರ್, ನಾವು ಆಡಿಯನ್ಸ್ನ ನಾವು ಬ್ಲೇಮ್ ಮಾಡೋಂಗೇ ಇಲ್ಲ end of the day. But ಅದರಲ್ಲೂ ಗೆಲ್ಲೋ ಒಂದು ಅಂಶ ಇರುತ್ತಲ್ಲ, ಅದು ಎರಡು ಥರ ಇದೆ ಸರ್. ಒಂದು ನಮ್ಮ ಎಫರ್ಟ್, ಡೆಫಿನೆಟ್ಲಿ ಎಲ್ಲರೂ ಮಾಡೋದು ಎಫರ್ಟ್ ಹಾಕಿನೇ ಮಾಡ್ತಾರೆ, ಇಲ್ಲ ಅಂತ ಇಲ್ಲ. ಬಟ್ ಅದಾದ ನಂತರ ನಮ್ಮ ನಸೀಬ್ ಅಂತ ಹೇಳ್ತೀವಲ್ಲ, we call it as a fate ಅಂತ ಇದೆಯಲ್ಲ, ಅದೊಂದು it plays a major role. For an instance, let's ಇವಾಗ ನಾವು ಸಿನಿಮಾ ರಿಲೀಸ್ ಮಾಡ್ತೀವಿ, ಓಕೆ, ಒಂದು ಒಳ್ಳೆ ಓಪನಿಂಗ್ ಸಿಗತ್ತಾ ಅಂತ ಕೇಳಿದ್ರೆ ಹೆಂಗೆ ಹೊಸಬ್ರು ಸಿನಿಮಾಗೆ ಓಪನಿಂಗ್ ಹೆಂಗೆ ಸಿಗುತ್ತೆ? ಫಸ್ಟ್ ಆಫ್ ಆಲ್ ಓಪನಿಂಗ್ ಸಿಗೋಕ್ಕೆ ಚಾನ್ಸಸ್ಸೇ ಇಲ್ಲ. ಕಾರಣ ಏನಕ್ಕಂದರೆ ಹೊಸಬ್ರು ಯಾರು ಅಂತ ಫಸ್ಟ್ ಆಫ್ ಆಲ್ ಆಡಿಯನ್ಸ್ ಹೇಗೆ ಜಡ್ಜ್ ಮಾಡ್ತಾರೆ?
ಥಿಯೇಟ್ರಲ್ಲಿ ಸಿನಿಮಾವನ್ನು ತಂದು ಓಪನ್ ಮಾಡೋದೇ ಭಾಳ ಕಷ್ಟ ಈಗ.
ಥಿಯೇಟ್ರಲ್ಲಿ ಎಸ್, ಅದು ಮೂರು ದಿನ ಆಗಬೇಕು. ಫಸ್ಟ್ ಆದರೂ ತ್ರೀ ಡೇಸ್ ಇತ್ತು, ಇವಾಗ ಒಂದು ವಾರ ಹೋದ್ಮೇಲೆ ಆಡಿಯನ್ಸು ಕ್ರಿಟಿಕ್ಸ್ನ ಇಟ್ಕೊಂಡು ಥಿಯೇಟ್ರಿಗೆ ಬರ್ತಿದ್ದಾನೆ. ಏ ಒಂದು ವಾರ ಇದೆಯಾ ಥಿಯೇಟ್ರಲ್ಲಿ, ಕ್ರಿಟಿಕ್ಸ್ ಹೆಂಗಿದೆ, ಓ ರಿವ್ಯೂಸ್ ಚೆನ್ನಾಗಿದೆಯಾ, ಈ ಸಿನಿಮಾಗೆ ಹೋಗೋಣ. ಸೊ ಆ ಸೆಕೆಂಡ್ ವೀಕ್. ಬಟ್ ನಮಗೇನಂದರೆ ವೆರಿ ಅನ್ಫಾರ್ಚುನೇಟ್, ಆ ಒಂದು ವಾರ ಸ್ಟೇ ಆಗೋದು ಕಷ್ಟ ಇದೆ ಸರ್.
ನಾನು ಈ ಎಲ್ಲ ಪ್ರಶ್ನೆಗಳನ್ನು ಯಾಕೆ ಕೇಳಿದೆ ಅಂದರೆ, ನನಗೆ ಇರುವುದು ವಿಶ್ವಾಸ ಹೊಸಬರ ಮೇಲೆ, ಆಯಿತಾ?
ಕರೆಕ್ಟ್
ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದರೆ, ಇವತ್ತು ಜಗತ್ತಿನ ಸಿನಿಮಾ ಅಥವಾ ಇಂಡಿಯನ್ ಸಿನಿಮಾ, ನಮ್ಮ ಸಿನಿಮಾಕ್ಕೆ ನೂರು ವರ್ಷ ದಾಟಿದೆ, ಕನ್ನಡಕ್ಕೆ ಒಂದು ಎಂಬತ್ತೈದು ವರ್ಷ ದಾಟಿದೆ. ಇದರ ಮಧ್ಯೆ ನಾವು ಹಿಂದಿ ಅಥವಾ ಬೇರೆ ಭಾಷೆಯಲ್ಲಿ ನೋಡಿದರೆ ಇವೆಲ್ಲ ಸವಾಲುಗಳು ಅವ್ರಿಗೂ ಇದೆ. ಆದರೆ ಅವರು ಆ ಸವಾಲನ್ನು ನಿಭಾಯಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ.
ಕರೆಕ್ಟ್
ನಮ್ಮಲ್ಲಿ ಅನ್ಫಾರ್ಚುನೇಟ್ಲಿ ನಮ್ಮಲ್ಲಿ ಸಂಘಟನೆ ಇಲ್ಲ, ಇರುವ ಸಂಸ್ಥೆಗಳೆಲ್ಲವೂ ಸ್ವಾರ್ಥದ ಅಖಾಡ ಆಗೋಗಿದೆ.
ಕರೆಕ್ಟ್
ಅದು ಏನನ್ನು ಸಿನಿಮಾ ರಂಗಕ್ಕೆ ಮಾಡಬೇಕು ಅದನ್ನು ಮಾಡ್ದೇನೆ ಯಾವುದನ್ನು ಮಾಡಬಾರ್ದೋ ಅದನ್ನು ಮಾಡ್ತಾಯಿದೆ, ಆಯಿತಾ?
ನಿಜ.
ಇಂಥದ್ರ ಮಧ್ಯೆ ನಿಮ್ಮಂಥವರು ಉತ್ಸಾಹವನ್ನು ಕಳ್ಕೊಳ್ದೇನೆ ಸಿನಿಮಾ ಮಾಡಿ ನಮ್ಮ ಸಿನಿಮಾದ ಮೂಲಕ ನಾವು ಜನರನ್ನು ಥಿಯೇಟ್ರಿಗೆ ಎಳೆತೇವೆ ಅನ್ನುವಂಥ ವಿಶ್ವಾಸವನ್ನು ತೋರಿಸ್ತಾ ಇದ್ದೀರಿ.
Correct correct sir correct sir, ಹೌದು ಸರ್,
ಅದು ತುಂಬ ಅಮೇಝಿಂಗ್ ಆದಂಥದ್ದು. so ಯಾಕೆಂದರೆ ಒಂದು ವೇವ್ಸಿನ ವಿರುದ್ಧ ಈಜುವುದಿದೆಯಲ್ಲ, ಅದು ಅಷ್ಟು ಸುಲಭ ಅಲ್ಲ.
ಹೌದು, ಈಜೋದು, ಎಸ್, ನಿಜ ಸರ್,
ಆ ಕೆಲಸ ನೀವು ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಳ್ತೇನೆ.
Definitely sir, definitely.
so ಇದರ ಮಧ್ಯೆ ನಿಮ್ಮ ಕಂಟೆಂಟಿನ ಬಲ ಏನು? ಯಾಕೆಂದರೆ ನನಗೆ ನಿಮ್ಮ ಟ್ರೈಲರನ್ನು ನೋಡಿದೆ, ಹಾಡನ್ನು ನೋಡಿದೆ, ಚೆನ್ನಾಗಿದೆ, ಒಳ್ಳೆ ಪ್ರಯತ್ನ ಅಂತ ಅನ್ನಿಸ್ತದೆ.
Thank you sir.
ಎಲ್ಲೋ ಒಂದು ಕಡೆ ಒಂದು ಯೂಟ್ಯೂಬರ್ನನ್ನೇ ಒಂದು ಹೀರೋ ಆಗಿ ಇಟ್ಕೊಂಡು ಒಂದು ಪ್ರಯತ್ನವನ್ನು ಮಾಡಿದ್ದೀರಿ ಅಂತ ಅನ್ನಿಸ್ತದೆ.
Correct sir.
ಎಲ್ಲೋ ಒಂದು ಕಡೆ ಒಂದು ಸಸ್ಪೆನ್ಸ್ ಇದೆ, ಒಂದು ಥ್ರಿಲ್ ಇದೆ, ಒಂದು ಹಳ್ಳಿ ಇದೆ. biradar ಅಂತ, ಲೋಹಿತ್ನ, ಶರತ್ನಂತ ಬಹಳ ಅದ್ಭುತವಾದಂಥ ಕಲಾವಿದರಿದ್ದಾರೆ. ನೀವೇ ಸ್ವತಃ ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀರಿ. ಸೊ ನಿಮ್ಮ ಸಿನಿಮಾದ ಬಗ್ಗೆ ಒಂದು ಸ್ವಲ್ಪ ಹೇಳಿ, ಏನು ನಂಬಿಕೆ, ಯಾವ ಸಿನಿಮಾ, ಯಾವ ರೀತಿಯ ಜಾನರು, ಯಾರನ್ನ ಥಿಯೇಟ್ರಿಗೆ ನಿರೀಕ್ಷೆ ಮಾಡ್ತಾ ಇದ್ದಾರೆ?
ನಿರೀಕ್ಷೆ. Correct sir. Sir, ಇವತ್ತು ಪ್ರತಿಯೊಬ್ಬರು ಪ್ರತಿಯೊಬ್ಬರ ಹತ್ರನೂ ಆ್ಯಂಡ್ರಾಯ್ಡ್ ಫೋನ್ ಅನ್ನೋದು ಇದ್ದೇ ಇರುತ್ತೆ. ಆ್ಯಂಡ್ರಾಯ್ಡ್ ಫೋನ್ ಬಿಟ್ಟರೆ ಆ್ಯಪಲ್ ಫೋನ್. ಸೊ ಮೀಡಿಯಾ ಅನ್ನೋದು ಅಥವಾ ಹೆಂಗಾಗ್ಬಿಟ್ಟಿದೆ ಅಂದರೆ ನಮ್ಮ ಕೈ ನಮ್ಮ ಕೈಯಲ್ಲಿ ಬಂದ್ಬಿಟ್ಟಿದೆ. It's not even T V, ನಮ್ಮ ಕೈಗೆ ಬಂದಿದೆ. ಸೊ ಪ್ರತಿಯೊಬ್ಬರು ಯೂಟ್ಯೂಬ್ ನೋಡೇ ನೋಡ್ತಾರೆ ಸರ್, ಪ್ರತಿಯೊಬ್ಬರು Instagram ನೋಡೇ ನೋಡ್ತಾರೆ. ಸೊ ಇಲ್ಲಿ ಏನಾಗ್ತಿದೆ, ಪ್ರತಿಯೊಬ್ಬರು becomes a creator easily, very easily they become. So ಆ ಪ್ರತಿಯೊಂದು person has a social responsibility equally. For an example, ಈಗ ನಾನೊಬ್ಬ ಯೂಟ್ಯೂಬರು, ನನಗೆ ಒಂದು ಸಾವಿರ ಜನ ಫಾಲೋವರ್ಸು ಅಥವಾ ಲಕ್ಷಾಂತರ ಜನ ಫಾಲೋವರ್ಸು ಯಾರಿದ್ದಾರೋ, I I have a social responsibility that I should ಒಂದು ಏನು ಹೇಳೋದು, ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರೋಂಥ ವಿಷಯನ ನಾನು ಅವ್ರಿಗೆ ತುಂಬಿಸ್ಬೇಕು ಆ್ಯಂಡ್ ಸೊಸೈಟಿಗೆ ಏನಾದರೂ ಒಂದು ಚೇಂಜ್ ಕೊಡಬೇಕು through good in incidents. Like ನನ್ನ ಕಡೆಯಿಂದ ಏನೋ ಒಳ್ಳೇದು ಮಾಡಬೇಕು ಸೊಸೈಟಿಗೆ. ಈ ಇಂಟೆನ್ಷನ್ನಲ್ಲಿ ನಾವು ಯಾವುದೇ ಒಂದು ಕೆಲಸ ಮಾಡಿದ್ರೆ ಡೆಫಿನೆಟ್ ಆಗಿ ಸೊಸೈಟಿಯಲ್ಲಿ ಒಂದು ಚೇಂಜಸ್ ಕೊಡ್ಬೋದು. ನಾವು ಹೊರಗೆ ಕೂತ್ಕೊಂಡು ಸೊಸೈಟಿ ಚೇಂಜ್ ಆಗ್ತಿಲ್ಲ, ಇದಾಗ್ತಾ ಇಲ್ಲ, ಅದಾಗ್ತಾ ಇಲ್ಲ, ಬೇರೆಯವ್ರನ್ನ ಬ್ಲೇಮ್ ಮಾಡೋದಿದೆಯಲ್ಲ, that is different. But ಇವಾಗ ಹೆಂಗಾಗಿದೆ ಅಂದರೆ ಸಿಸ್ಟಮ್ ಅನ್ನೋದು ನಮ್ಮಲ್ಲೇ ಇದೆ. ಈ ಸಿಸ್ಟಮ್ನ ನಾವು ಸರಿಪಡಿಸ್ಕೊಂಡ್ರೆ automatically things would change. So ಆ ಒಂದು ಕಾರಣಕ್ಕೆ what we have planned, ಈ ಸಿನಿಮಾಲಿ ನಾವು ಏನು ಇಡ್ತಿದ್ದೀವಿ ಅಂದರೆ, any person who's who's called himself as a influencer or a YouTuber ಅಥವಾ ಸೆಲೆಬ್ರಿಟಿ ಅಂತ ಹೇಳ್ಕೊತೀವೋ, ನಾವು ನಮ್ಮಲ್ಲಿ ನಮ್ಮ ಕೈಯಲ್ಲಿ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದಿದೆ. ಅದನ್ನು ನಾವು ಪಾಸಿಟಿವ್ ಆಗಿ ಯೂಸ್ ಮಾಡಿಕೊಂಡು ಜನಕ್ಕೆ ಏನು ಒಳ್ಳೇದನ್ನು ಕೊಡೋಣ ಅನ್ನೋದನ್ನು ಸಿನಿಮಾ ಮುಖಾಂತರ ಹೇಳಿದ್ದೀವಿ ಸರ್. ಆ್ಯಸ್ ಅ ಒನ್ ಲೈನಾಗಿ ಹೇಳಬೇಕು ಅಂದರೆ, ಒಂದು ಹಳ್ಳಿ which it's ಏನು ಹೇಳೋದು, it's a ಕುಗ್ರಾಮ, ಅವ್ರಿಗೆ ಫೆಸಿಲಿಟೀಸ್ ಇಲ್ಲ. ಈ ಥರ ಫುಲ್ ಫಾಲೋವರ್ ಫೇಮಸ್ ಆಗಿರೋ ಒಂದು YouTuber, that is ghost hunting team ಅಂತ ಹೇಳ್ತೀವಲ್ಲ, ಅವರು ಆ ಊರಿಗೆ ಹೋದಾಗ ಏನು ನಡೆಯುತ್ತೆ, ಅವ್ರ ಮುಖಾಂತರ ಆ ಊರಿಗೆ ಆ ಹಳ್ಳಿಗೆ ಏನು ಒಳ್ಳೇದಾಗುತ್ತೆ ಅನ್ನೋದನ್ನ ನಾವು ಚಿತ್ರದ ಮೂಲಕ ಹೇಳಿದ್ದೀವಿ sir. So it will have lot of twist turns ಎಲ್ಲನೂ ಇದ್ದೇ ಇರುತ್ತೆ. ಆ್ಯಂಡ್ ಎಂಟೈರ್ ಫ್ಯಾಮಿಲಿ ಆಡಿಯನ್ಸ್ ನೋಡ್ಬೋದು, ರೈಟ್ ಫ್ರಮ್ ಒಂದು ಚಿಕ್ಕ ಸಣ್ಣ ಮಕ್ಕಳಿಂದ ಹಿಡಿದು ಅಪ್ ಟು ಏಜ್ಡ್ ಪರ್ಸನ್ವರೆಗೂ ನೋಡ್ಬೋದು. ಆ್ಯಂಡ್ ನಮ್ಮಲ್ಲಿ ಏನು ಸರ್ ಇಷ್ಟೊಂದು ಸಿನಿಮಾಗಳು ರಿಲೀಸ್ ಆಗ್ತಿದೆಯಲ್ಲ, ಎಲ್ಲ ಸಿನಿಮಾಲ್ಲೂ ಇರೋ ಎಲ್ಲ ಕಂಟೆಂಟ್ ಖಂಡಿತ ಇರಲೇಬೇಕಲ್ಲ ಅಂತ ಕೇಳ್ಬೋದು. ನಾನು ಅದಕ್ಕೆ ಇಲ್ಲ ಸರ್, ಅಟ್ಲೀಸ್ಟ್ ಅದರಿಂದ ನಾವು ಆ ಗ್ರೂಪಿಂದ ಹೊರಗಿದ್ದೀವಿ ಅಂತ ನಾನು ಹೇಳ್ಬೋದು ಈ ಸಿನಿಮಾಲ್ಲಿ. ಕಾರಣ ಏನಕ್ಕಂದರೆ ಇದರಲ್ಲಿ ಲವ್ ಅನ್ನೋದು ಏನೂ ಇಲ್ವೇ ಇಲ್ಲ. ಹೀರೋ ಹೀರೋಯಿನ್ಸ್ ಅಂತ ಹೇಳ್ತೀವಲ್ಲ, ಜಸ್ಟ್ ಟು ಸೇ ಔಟ್ಸೈಡ್ ನಾವು ಹೀರೋ ಹೀರೋಯಿನ್ಸ್ ಅಂತ ಹೇಳ್ತಿದ್ದೀವಿ, but we are all characters in the movie. Cinema ನೋಡಿ ಹೊರಗೆ ಬಂದಾಗ ಆಡಿಯನ್ಸ್ ಗೊತ್ತಾಗುತ್ತೆ ಈ ಸಿನಿಮಾನ ನಿಜ ಹೀರೋ ನಿಜವಾದ ಹೀರೋ ಯಾರು ಅಂತ ಆಡಿಯನ್ಸ್ ಜಡ್ಜ್ ಮಾಡ್ತಾರೆ. ಅದೇ ಈ ಮೂವಿನ ಎಂಟೈರ್ ಸಸ್ಪೆನ್ಸ್ ಅಂತ ಹೇಳ್ತೀನಿ ನಾನು. ಕಾರಣ ಏನಕ್ಕಂದರೆ that is the overall it sir scenario of the movie. ಈಗ ನಮ್ಮ ಇದರಲ್ಲಿ ಹರೀಶ್ ಅವರು ಆ್ಯಕ್ಟ್ ಮಾಡಿದ್ದಾರೆ, ವಿದ್ಯಶ್ರೀ ಗೌಡ ಹೀರೋಯಿನ್ ಆಗಿ ಮಾಡಿದ್ದಾರೆ, ನವೀನ್ ರಘು, maahin bharadwaj ಅಂತ ಹೇಳಿ ನಮ್ಮ biradar ಸರ್ ಸರ್ ಜೊತೆಗೆ ಆ್ಯಂಡ್ ಶರತ್ sharath lohitashwa ಸರ್ ಜೊತೆಗೆ. ಸೊ ಹಂಗಾಗಿ ಇಷ್ಟು ಜನ ಕ್ಯಾರೆಕ್ಟರ್ಸ್ ಇರೋವಾಗ ಪ್ರತಿಯೊಬ್ಬರಿಗೂ ಒಂದು ಇಂಪಾರ್ಟೆಂಟ್ ಪ್ರಾಮಿನೆಂಟ್ ರೋಲ್ ಅನ್ನೋದು ಇದ್ದೇ ಇರುತ್ತೆ. And at the same time ಇದನ್ನು ಯಾವ ರೀತಿಯಲ್ಲಿ ನಾವು ಇದನ್ನು ಹೊರಗೆ ವಿಭಿನ್ನತೆ ತರ್ಬೋದು ಅಂತ ಚಿತ್ರದ ಮೂಲಕ ನಾವು ಹೇಳಿದ್ದೀವಿ.
ಹಳ್ಳಿಯನ್ನೇ ಆಯ್ಕೆ ಮಾಡ್ಕೊಂಡ ಕಾರಣ ಏನು?
ಸರ್, ಇದು ನಡೆದು based on a true incident sir. ಒಂದು ಇನ್ಸಿಡೆಂಟ್ ಒಂದು ಹಳ್ಳಿಯಲ್ಲಿ ಇದು ನಡೆದಿದೆ, ನಾರ್ತಲ್ಲಿ ಆಗಿದೆ. ಸೊ ಅದನ್ನು ಬೇಸ್ ಮಾಡಿ ನಾವು ತಗೊಂಡಿದ್ದೀವಿ.
ಈಗ ಇದನ್ನು ನೀವು ಹಳ್ಳಿಯ ಸಮಸ್ಯೆ ಅಥವಾ ಈ ಶತಮಾನದಲ್ಲೂ ಕೂಡ ಒಂದು ಕುಗ್ರಾಮ, ರೋಡ್ ಇಲ್ಲದೆ ಇದ್ದಂಥದ್ದು, ಮೂಲಭೂತ ಸೌಕರ್ಯ ಇಲ್ಲದೆ ಇದ್ದಂಥದ್ದು, ಇವೆಲ್ಲ ಇದೆ ಅನ್ನೋದನ್ನು ತೋರಿಸ್ಲಿಕ್ಕೆ ಹೊರಟಿದ್ದೀರೋ ಅಥವಾ ಆ ಹಳ್ಳಿಯಲ್ಲೇ ನಡೆಯುವ ಒಂದು ಕಥೆ, ಆ ಹಳ್ಳಿಯನ್ನು ಒಂದು ಸಾಂಕೇತಿಕವಾಗಿ ಬಳಸಿದಿರೋ ಹೇಗೆ ಅದು?
ಹ್ಞೂ ಹ್ಞೂ ಸರ್, ಇದು ನೀವು ಹೇಳಿದ ನೂರಕ್ಕೆ ನೂರು ಸತ್ಯ. ನಾವು ಹೈಲೈಟ್ ಮಾಡ್ತಿರೋದು ನಮ್ಮ, ನಾವೇನು ಕಾಸ್ಮೋಪಾಲಿಟನ್ ಸಿಟಿ, ಮೆಟ್ರೋಪಾಲಿಟನ್ ಸಿಟಿ ಅಂತ ಹೇಳ್ತೀವಿ, ಸಿಟಿ ಬಗ್ಗೆ ಮಾತ್ರ ಮಾತಾಡ್ತೀವಿ. ಬಟ್ ನೀವು ಹೇಳ್ದಂಗೆ ಹಲವಾರು ಕುಗ್ರಾಮಗಳಿದೆ, ನಮ್ಮಲ್ಲೂ ಇನ್ನೂ ಇದೆ. ಇನ್ನು ಟೆಕ್ನಾಲಜಿ ಅನ್ನೋದ್ರಲ್ಲಿ let's say around ten to fifteen years they are behind. Maybe mobile ಇವಾಗ ಅವ್ರು ಹೋಗಿರ್ಬೋದು, ಬಟ್ they are behind. ಅವ್ರಿಗೆ ಯಾವುದೇ ಥರ ಸೌಲಭ್ಯಗಳು ಇಲ್ಲ. ಆ್ಯಕ್ಚುಲಿ ಅವರು ಬೇಡ, ಸೌಲಭ್ಯನೂ ಬೇಡ ಅಂತಲೂ ಹೇಳಿ ಹೇಳೋರು ಇದ್ದಾರೆ. ಸೊ ಅಂಥದ್ರಲ್ಲಿ ನಾವು ಇದರಲ್ಲಿ ಏನು ಹೇಳ್ತಿದ್ದೀವಿ ಅಂದರೆ, ಅಂಥ ಕುಗ್ರಾಮನ ಐಡೆಂಟಿಫೈ ಮಾಡಿ ಐಡೆಂಟಿಫೈ ಮಾಡಿ ಅವ್ರಿಗೆ ಏನು ಒಳ್ಳೇದು ಮಾಡೋಕ್ಕಾಗುತ್ತೋ ಮಾಡಿ. Fine, you are a travel travel blogger, okay fine. ಏನು ಮಾಡ್ತೀರಾ? ಊರಿಗೆ ಹೋಗ್ತೀರಾ, ಆ ಊರಲ್ಲಿ ಏನಿದೆ ಅಂತ ನೋಡ್ತೀರಾ, ಎಲ್ಲ ಫೈನ್, ಕರೆಕ್ಟ್. ಸೊ ಆ ಊರಲ್ಲಿ ಏನಾದರೂ ಒಂದು ವಿಷಯ ವೈಶಿಷ್ಟ್ಯತೆ ಇದ್ದೇ ಇರುತ್ತೆ. It will have its own importance, highlight that importance rather than giving the.
ಬಂದೇ ಹೌದು ಹೌದು.
So ಆ ಊರ ಮೇಲೆ ದೃಷ್ಟಿ ಬರುತ್ತೆ, ಏನಪ್ಪ ಇದು, ಓ ಹೌದಾ, ಇಂಥ ಒಂದು ಊರು, ಇಂಥ ಒಂದು ಹಳ್ಳಿ ನಮ್ಮೂರಲ್ಲಿ ಇದೆಯಾ, ಅವ್ರಿಗೆ ಇದು ಒಳ್ಳೇದಾಗುತ್ತಾ, ಓಕೆ ಫೈನ್ ಡನ್, ಈ ಮುಖಾಂತರ ಇದ್ರ ಮುಖಾಂತರ ಅವ್ರಿಗೆ ಏನಾದ್ರು ಒಳ್ಳೇದು ಮಾಡ್ಬೋದಾ, so something can happen. ಈ ಆ್ಯಸ್ ಅನ್ ಇನಿಷಿಯೇಟಿವ್ ಆಗಿ ಇದನ್ನು ನಾವು ತಗೊಂಡಿದ್ದೀವಿ ಅಷ್ಟೇ.
ಇದು ಗೋಸ್ಟ್ ಸಿನಿಮಾನ?
ಖಂಡಿತ ಎಸ್ ಸರ್, ಎಸ್. ಬಟ್ ಆ ಗೋಸ್ಟನ್ನ ಬೇರೆ ರೀತಿಯಲ್ಲಿ ತೋರಿಸಿರ್ತೀವಿ ಸರ್. ಇವಾಗ ದೆವ್ವ ಅಂದ ತಕ್ಷಣ ನಾವು ಸೋ ಮೆನಿ ಎಕ್ಸಾಂಪಲ್ಸ್ ಇದೆ ಹಾಲಿವುಡ್ ಮೂವೀಸಿಂದ, ಅವ್ರು ಮಾಡದೇ ಇರೋದನ್ನ ನಾವೇನು ಮಾಡೋಕ್ಕಾಗಲ್ಲ ಸರ್. ಸೊ ಅಂಥದ್ರಲ್ಲಿ ನಾವು ಸಿಂಪಲಾಗಿ ಏನು ಹೇಳ್ತೀವಿ ಅಂದರೆ, ನಾವು ನಮ್ಮ ಅಜ್ಜನ ತಾತನ ಹತ್ರ ಕತೆ ಕೇಳಿರ್ತೀವಿ, ಅದು ಕತೆ ಆಗಿರ್ಬೋದು ಅಥವಾ ರಿಯಲ್ ಆಗಿ ಆಗಿರ್ಬೋದು. ದೆವ್ವ ನೋಡಿದ್ಯಾ ಅಂದರೆ ಕೆಲವ್ರು ನೋಡಿಲ್ಲ ಅಂತ ಹೇಳ್ತಾರೆ. ನೋಡಿದವ್ರು ಏನಂತ ಹೇಳ್ತಾರೆ, ಏ ಹೌದಪ್ಪ ದೆವ್ವ ಹಿಂಗಿತ್ತು, ಅದು ಒಂಥರ ಆಕಾರ ಇತ್ತು, ಗಾಳಿ ಥರ ಇತ್ತು, ಅಥವಾ ಮರದ ಹೈಟಿಗೆ ಬೆಳೀತು ಅಂತಲೇ ಹಲವಾರು ಕತೆಗಳು ಕೇಳಿರ್ತೀವಲ್ಲ, ಅದನ್ನು ಬೇಸ್ ಮಾಡಿ ನಾವು ದೆವ್ವನ ತೋರಿಸಿದ್ದೀವಿ. ಸೊ ಯಾವುದೇ ಥರ ಅದು ನಾವು ದೆವ್ವ ಅಂದರೆ ಹೀಗೆ ಇರೋದು ಅನ್ನೋದು ಒಂದು ಏನು ಹೇಳೋದು, ಒಂದು ಪ್ರೀ ಡಿಫೈನ್ಡ್ ಇಮೇಜ್ ಕೊಟ್ಟಿರ್ತೀವಲ್ಲ, ಅದು ನಮ್ಮ ಸಿನಿಮಾಲಿ ನಾವು ಕೊಟ್ಟಿಲ್ಲ.